ಬೆಳೆಯುವಂತಹ ಒಬ್ಬ ಕಲಾವಿದ ಲಕ್ಷಣ ಅದು, ಅದು ನಿಮ್ಮಲ್ಲಿದೆ. ಹಾಗಾಗಿ ಅದು ನಿಮ್ಮ ಬೆಳವಣಿಗೆಗೆ ತುಂಬಾ ಸಹಕಾರಿಯಾಗುತ್ತೆ ಅಂತ ನನ್ಗನ್ಸುತ್ತೆ ಮಂಜುನಾಥ್ ಅವರೇ. ಆಲ್ the best ನಿಮಗೆ.
ಆ, ಒಂದ್ ಹೇಳ್ಬೇಕು, ಆ, ಸಹ ನಿರ್ಮಾಪಕನ ಹೆಸರು ಹಾಕಿದ್ದಾರೆ. ಬಟ್ ಏನಂದ್ರೆ ನಮ್ಮ ಮಾವ ಅವರು ಆಶೀರ್ವಾದ ಅದು. ವಿಷಯ ಏನಂದ್ರೆ ಅವರು ಎಲ್ಲರಿಗಿಂತ ಸೂಪರ್ ಫಾಸ್ಟ್. ಒಂದು ಟ್ರೈನ್ ಬೋಗಿ ಹೆಂಗಿರುತ್ತೆ, ಅದ್ರ ಹಿಂದೆಗಡೆ ಎಲ್ಲ ಹೆಂಗ್ ಓಡ್ತಾ ಇರ್ಬೇಕು. ಇವತ್ತೊಂದು ಸಿನಿಮಾ ಮಾಡಿದಾಗ, ಸ್ಟಾರ್ಟ್ ಮಾಡಿದಾಗ ಒಂದ್ ವರ್ಷ ಆಗುತ್ತೆ, ಎರಡು ವರ್ಷ ಆಗುತ್ತೆ, ನೂರೆಂಟು ವಿಘ್ನಗಳಿರುತ್ತೆ, ಸಿನಿಮಾ ಪ್ರೊಡಕ್ಷನ್ ಪ್ರಾಬ್ಲಮ್ ಬರುತ್ತೆ. ಬಟ್ ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಸಿನಿಮಾ ನಾವು ಸ್ಟಾರ್ಟ್ ಮಾಡಿದ್ದು ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ ದೇವಸ್ಥಾನದಲ್ಲಿ. ಅವತ್ತಿಂದ ಹಿಡಿದು ಸಿನಿಮಾ ಮುಗಿಯೋವರೆಗೂ ಯಾವುದೇ ಕಾರಣಕ್ಕೂ ಸಿನಿಮಾ ಒಂದು ದಿನ ಡೈರೆಕ್ಟ್ರು ಡೈರೆಕ್ಟರ್ ಆಗಿರ್ಬೋದು, ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಒಂದು ದಿನ ಏನಾದ್ರೂ ಬ್ರೇಕ್ ತಗೊಂಡಾಗ ಏನಕ್ಕೆ ಶೂಟಿಂಗ್ ಸ್ಟಾರ್ಟ್ ಆಗಿಲ್ಲ, ಏನಕ್ಕೆ ಶೂಟ್ ಸ್ಟಾರ್ಟ್ ಆಗಿಲ್ಲ, ಏನಕ್ಕೆ ಬ್ರೇಕ್ ಆಯ್ತು ಅಂದ್ಬಿಟ್ಟು ಅಷ್ಟು ಬೆನ್ನೆತ್ತಿ ನಿಂತ್ಕೊಂಡು ಪ್ರತಿಯೊಂದು ಪ್ರೊಡಕ್ಷನ್, ಪ್ರೀ ಪ್ರೊಡಕ್ಷನ್, ಶೂಟಲ್ಲಿ ಎಲ್ಲಾದ್ರಲ್ಲೂ ಗ್ಯಾಪ್ ತಗೊಂಡಿರ. ಇವತ್ತು ಈ ಸಿನಿಮಾ ಇಷ್ಟು ಫಾಸ್ಟ್ ಆಗಿ ಸ್ಪ್ಯಾನ್ ಆಫ್ ಒಂದು ಫೋರ್ ಮಂತ್ಸ್ ಅಲ್ಲಿ ಕಂಪ್ಲೀಟ್ ಆಗಿದೆ ಅನ್ನೋದ್ರೆ ಅದಕ್ಕೆ ಕಾರಣ ಏನಂದ್ರೆ ನಮ್ಮ ನಿರ್ಮಾಪಕರು. ನಿಜವಾಗ್ಲೂ ಅವರ ಒಂದು ಇದ್ರ ಮೇಲೆ ಇವತ್ತು ಇಷ್ಟು ಫಾಸ್ಟ್ ಆಗಿ ಆಗಿರೋದು. ಹೆಸ್ರಿಗೆ ಮಾತ್ರ ನನ್ನ ಕೋ ಪ್ರೊಡ್ಯೂಸರು, ಎಲ್ಲ ಅವ್ರದ್ದೇ ಆಶೀರ್ವಾದ.
Okay,
ಅವ್ರು ಎಲ್ಲಾ ಜಾಗದಲ್ಲೂ ಬರಕ್ಕಾಗಲ್ಲ, ಎಲ್ಲಾ ಜಾಗದಲ್ಲೂ ಓಡಾಡಕ್ಕಾಗಲ್ಲ. ಅವರ ಸ್ಥಾನನ ನನಗೆ ತಗೊಂಡು ನನ್ ಸಿನಿಮಾ ಕೆಲಸ ಚೆನ್ನಾಗಾಗ್ಲಿ ಅಂದ್ಬಿಟ್ಟು ಒಂದು ಇದನ್ನ ಮಾಡಿರೋದಷ್ಟೇ. Thank you.
All the best ಮಂಜುನಾಥ್ ಅವರೇ, ಆಲ್ the best ನಿಮಗೂ. ನಿಮಿಷ.